ಅಂಕಿತಾ ನವವಧುವಾಗಿದ್ದಳು. ಬಹಳ ನಾಚಿಕೊಳ್ಳುತ್ತಾ ಮೊದಲ ರಾತ್ರಿಯ ಕುರಿತು ಏನೇನೋ ಕಲ್ಪನೆಯಲ್ಲಿ ಕ್ಷಣಗಳನ್ನು ಎಣಿಸುತ್ತಾ ಪತಿ ಅನಿಕೇತನಿಗಾಗಿ ಕಾಯುತ್ತಿದ್ದಳು. ಸ್ವಲ್ಪ ಹೊತ್ತಿಗೆ ಬಾಗಿಲು ತೆರೆಯಿತು. ಅವಳ ಹೃದಯದ ಬಡಿತ ಹೆಚ್ಚಿತು. ಆದರೆ ಅವಳು ನೆನೆಸಿದಂತೆ ರೋಮಾಂಚಕ ಘಟನೆಗಳೇನೂ ಅಲ್ಲಿ ನಡೆಯಲಿಲ್ಲ. ಭಾರೀ ಎಣಿಸುವ ರಿಸೆಪ್ಷನ್ ಸೂಟ್ ಕಳಚಿ ನೈಟ್ ಡ್ರೆಸ್ ಧರಿಸಿ ಮಂಚದ ಒಂದು ತುದಿಯಲ್ಲಿ ನಿಂತವನೇ ಭಾರೀ ರೇಷ್ಮೆಯಲ್ಲಿ ಹೆಚ್ಚಿನ ಒಡವೆಗಳಿಂದ ಹಾಗೆ ಕಾಣುತ್ತಿದ್ದ ಅವಳಿಗೆ ಹೇಳಿದ, ನೀನು ಈ ಸೀರೆ ಬದಲಿಸಿ ಬೇರೆ ಡ್ರೆಸ್ ಧರಿಸಿ ಹಾಯಾಗಿ ಮಲಗಿಬಿಡು. ನಾಳೆ ಬೆಳಿಗ್ಗೆ ನಾವು ಬೆಂಗಳೂರಿಗೆ ಹೊರಡಬೇಕು. ನಾಡಿದ್ದು ನಾನು ಆಫೀಸಿಗೆ ಹಾಜರಾಗಲೇಬೇಕು ಎಂದು ಹೇಳಿ ಹಾಯಾಗಿ ಮಲಗಿಬಿಟ್ಟ. ಒಂದು ಕ್ಷಣ ತಬ್ಬಿಬ್ಬಾದ ಅವಳು ಗಂಡನ ಕಡೆ ಒಮ್ಮೆ ನೋಡಿ ದೀಪ ಆರಿಸಿ ಆ ಕೋಣೆಯ ಮೂಲೆಗೆ ಹೋಗಿ ಹೊಸ ನೈಟಿ ಧರಿಸಿ ಬಂದು ಮಲಗಿದಳು. ಹೀಗೆ ಅವರ ಮೊದಲ ರಾತ್ರಿ ಅತಿ ನೀರಸವಾಗಿ ಕಳೆಯಿತು. ಇಡೀ ಕೋಣೆಯ ಅಲಂಕಾರ ಅರ್ಥಹೀನವಾಗಿ ಕಂಡಿತು. ಛತ್ರದಿಂದ ನೇರವಾಗಿ ಅತ್ತೆ ಮನೆಗೆ ಬಂದು ಗೃಹಪ್ರವೇಶದ ಶಾಸ್ತ್ರ ಮುಗಿಸಿ ಹೊಸ ಸೊಸೆ ಎಲ್ಲರಿಗೂ ಹಾಲು ಹಂಚಿದಳು. ಅಲ್ಲಿಂದ ಅವಳ ತವರು ಮನೆಗೆ ಬಂದು ಬೇಕಾದ ಸಾಮಗ್ರಿ ತೆಗೆದುಕೊಂಡು ತವರಿಂದ ವಿಧಿವತ್ತಾಗಿ ಬೀಳ್ಕೊಂಡು ಗಂಡನೊಡನೆ ತನ್ನ ಹೊಸ ಮನೆಗೆ ಹೊರಟಳು. ದಾರಿಯಲ್ಲಿ ಊಟ ಮುಗಿಸಿ ಬಂದಿದ್ದರು. ಈ ಹೊಸ ಮನೆಯಲ್ಲಿ ಇವರನ್ನು ವಿಶೇಷವಾಗಿ ಆರತಿ ಬೆಳಗಿ ಕರೆದುಕೊಳ್ಳುವವರು ಯಾರೂ ಇರಲಿಲ್ಲ. ತಾವಾಗಿಯೇ ಒಳಗೆ ಬಂದು ವಿಶ್ರಾಂತಿಗಾಗಿ ಮಲಗಿಬಿಟ್ಟರು. ಅಂದು ಸಂಜೆ ಒಂದು ಮುಖ್ಯ ಕ್ಲೈಂಟ್ ಮೀಟಿಂಗ್ ಇದೆ ಎಂದು ಹಿಂದಿನ ದಿನ ತಾನೇ ಮದುವೆ ಧಾರೆ ಮುಗಿಸಿ ಸಂಜೆ ಆರತಕ್ಷತೆಗೆ ಕುಳಿತಿದ್ದ ಪತಿರಾಯ ಅವಳನ್ನು ಒಬ್ಬಳನ್ನೇ ಬಿಟ್ಟು ಹೊರಟೇ ಹೋದ. ಅಂಕಿತಾ ಇಡೀ ಮನೆಯನ್ನು ಸುತ್ತಿ ಬಂದಳು. ಎರಡು ಕೋಣೆಗಳ ಫ್ಲಾಟ್ ಬಾಲ್ಕನಿಯಿಂದ ಚಂದವಾಗಿತ್ತು. ಅನಿಕೇತನಿಗೆ ಆಫೀಸ್ ವತಿಯಿಂದ ಅಲರ್ಟ್ ಆಗಿತ್ತು. ಅವನು ಒಂದು ಖಾಸಗಿ ಏರ್ಲೈನ್ಸ್ ಕಂಪನಿಯಲ್ಲಿ ಹಿರಿಯ ಹುದ್ದೆಯಲ್ಲಿದ್ದ. ಅವಳು ಸಹ ಒಂದು ಚಿಕ್ಕ ಖಾಸಗಿ ಏರ್ಲೈನ್ಸ್ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಿದ್ದಳು. ಇವರಿಬ್ಬರ ತಂದೆ ತಾಯಿ ಮೊದಲಿನಿಂದ ಮೈಸೂರಿನವರೇ ಆಗಿ ವ್ಯಾಪಾರ ನಡೆಸುತ್ತಾ ಇದ್ದರು. ಮನೆ ಮಠ ಹೊಂದಿದ್ದರು. ಡಿಗ್ರಿ ಓದುವಾಗಲೇ ಅವನು ಬೆಂಗಳೂರಿಗೆ ಶಿಫ್ಟಾಗಿ ಮುಂದೆ ಅಲ್ಲೇ ಒಳ್ಳೆಯ ಕೆಲಸಕ್ಕೆ ಸೇರಿದ. ಅವಳಿಗೆ ಮೈಸೂರಿನಲ್ಲಿ ಅಂಥ ಉತ್ತಮ ಕೆಲಸ ಸಿಗದ ಕಾರಣ ಬೆಂಗಳೂರಿಗೆ ಬಂದಿದ್ದಳು. ತನ್ನ ಚಿಕ್ಕಮ್ಮನ ಮನೆಯಲ್ಲಿ ಇದ್ದುಕೊಂಡು ಕೆಲಸಕ್ಕೆ ಹೋಗುತ್ತಿದ್ದಳು. ಹಿರಿಯರು ತಮ್ಮ ಬಹು ವರ್ಷಗಳ ಗೆಳೆತನ ಸಂಬಂಧದಲ್ಲಿ ಮುಂದುವರಿಯಲಿ ಎಂದು ಬೀಗರಾಗಲು ಬಯಸಿದರು.
26ರ ಅನಿಕೇತನಿಗೆ ಖಂಡಿತ ಅಷ್ಟು ಬೇಗ ಮದುವೆ ಬೇಕಿರಲಿಲ್ಲ. ಹಾಗೆಂದು ಎಷ್ಟು ದಿನ ಪ್ರಾಯಕ್ಕೆ ಬಂದ ಮಗನನ್ನು ಯಾವುದೋ ರೂಮಿನಲ್ಲಿ ಒಬ್ಬಂಟಿಯಾಗಿ ಬಿಟ್ಟಿರುವುದು? ಒಂದು ಚೂರು ಮದುವೆಗೆ ಮನಸ್ಸಿಲ್ಲದೆ, ಅದಕ್ಕಾಗಿ ಮಾನಸಿಕವಾಗಿ ಸಿದ್ಧನಾಗದೆ ಒಬ್ಬನೇ ಮಗನಾಗಿ ತಾಯಿ ತಂದೆಯರ ಮನಸ್ಸು ನೋಯಿಸಬಾರದೆಂದು ಆ ಮದುವೆಗೆ ಒಪ್ಪಿದ. ಹಾಗೆಂದು ಅವನಿಗೆ ಬೇರೆ ಪ್ರೇಮ ಪ್ರಕರಣಗಳು ಇರಲಿಲ್ಲ. ಅವನಿಗೆ ಅದರಲ್ಲಿ ಆಸಕ್ತಿಯೂ ಇರಲಿಲ್ಲ. ಒಟ್ಟಾರೆ ಈ ಮದುವೆ ಅವನಿಗೆ ಒಲ್ಲದ ಔತಣವಾಗಿತ್ತು. ಆದರೆ ಅಂಕಿತಾಳಿಗೆ ಈ ಮದುವೆ ಕುತೂಹಲಕರವಾಗಿತ್ತು. ಹಿರಿಯರ ಮಾತಿಗೆ ಸುಲಭವಾಗಿ ಒಪ್ಪಿದಳು. ಡಿಗ್ರಿ ಮುಗಿಸಿ ಬೆಂಗಳೂರಿಗೆ ಬಂದು 2 ವರ್ಷದಿಂದ ಕೆಲಸವನ್ನು ಮಾಡುತ್ತಿದ್ದಳು. ಎಷ್ಟು ದಿನ ಅವಳನ್ನು ಪರರ ಮನೆಯಲ್ಲಿ ಬಿಟ್ಟಿರುವುದು? ಆ ಮನೆಗೂ ಒಬ್ಬ ಸೊಸೆ ಬರಬೇಕು ತಾನೆ ಎಂದು ಅವಳ ತಾಯಿ ಒತ್ತಾಯಪಡಿಸಿದರು. ಚಿಕ್ಕಂದಿನಿಂದ ಕೆಲವೊಂದು ಸಲ ಅವರ ಮನೆಗೆ ಹೋಗಿ ಬಂದು ಅನಿಕೇತನನ್ನು ಕಂಡಿದ್ದ ಅಂಕಿತಾ ಸಂತೋಷವಾಗಿ ಮದುವೆಗೆ ಒಪ್ಪಿದಳು. ಮದುವೆ ನಂತರ ಕೆಲಸ ಮುಂದುವರಿಸುತ್ತೇನೆ ಎಂದು ಅವಳ ಹಠ. ಅವನಿಗೆ ಅದರಲ್ಲಿ ಆಕ್ಷೇಪಣೆ ಏನೂ ಇರಲಿಲ್ಲ. ಬೆಂಗಳೂರಿನಲ್ಲಿ ಅವರಿಬ್ಬರೇ ವಾಸ್ತವ್ಯ ಹೂಡಬೇಕಾದ್ದರಿಂದ ಮಿಕ್ಕೆಲ್ಲ ಜವಾಬ್ದಾರಿಯೂ ಅವರದ್ದೇ ಆಗಿತ್ತು. ಇದೆಲ್ಲವನ್ನೂ ನೆನೆಯುತ್ತಲೇ ಅಂಕಿತಾ ಸಂಜೆ ಎದ್ದು ಟೀ ಮಾಡಿ ಕುಡಿದಳು. ತನ್ನ ಬಟ್ಟೆ ಬರೆ ಜೋಡಿಸಿಕೊಂಡಾಯಿತು. ರಾತ್ರಿಗೆ ಒಂದು ಹೊತ್ತಿಗೆ ಆಗುವಂತೆ ಏನು ಮಾಡುವುದೆಂದು ಯೋಚಿಸಿ ಅನ್ನ ಮಾಡಿ ಈರುಳ್ಳಿ ಟೊಮೆಟೊ ಹಚ್ಚಿಕೊಂಡು ಗೊಜ್ಜು ಮಾಡಿಟ್ಟು ಹತ್ತಿರದ ಅಂಗಡಿಗೆ ಹೋಗಿ ಮೊಸರು ಮತ್ತು ಚಿಪ್ಸ್ ಪ್ಯಾಕೆಟ್ ತಂದು ಟಿವಿ ನೋಡುತ್ತಾ 10 ನಿಮಿಷ ಕಳೆಯುವಷ್ಟರಲ್ಲಿ ಅನಿಕೇತ್ ಸಹ ಬಂದಿದ್ದ. ಮಾತುಕತೆ ಇಲ್ಲದೆ ಬೇಕು ಬೇಡ ಎನ್ನುತ್ತಾ ಊಟ ಆಯಿತು. ಸ್ವಲ್ಪ ಹೊತ್ತು ಟಿವಿ ನೋಡುತ್ತಲೇ ಅವನು ಮಲಗಲು ಹೊರಟ. ಅವಳು ಅಡುಗೆ ಮನೆ ಕೆಲಸ ಪೂರೈಸಿ ಬಂದು ಮಲಗುವಷ್ಟರಲ್ಲಿ ಅವನು ನಿದ್ದೆಗೆ ಜಾರಿದ. ಮಾರನೇ ಬೆಳಗ್ಗೆ ಯಥಾರೀತಿ ಕೆಲಸ ಶುರುವಾಯಿತು. ಅವನು ತಿಂಡಿ ಮುಗಿಸಿ ಕ್ಲೈಂಟ್ ಜೊತೆ ಹೊರಗೆ ಊಟ ಮಾಡುವುದಾಗಿ ತಿಳಿಸಿ ಹೊರಟುಬಿಟ್ಟ. ಮದುವೆ ಸಂಭ್ರಮಕ್ಕಾಗಿ ಅವಳು ಒಂದು ವಾರ ರಜಾ ಹಾಕಿರುವುದರಿಂದ ತಿಂಡಿ ನಂತರ ಏನು ಮಾಡುವುದೆಂದು ತಿಳಿಯದೆ ಹೊರಗೆ ಹೋಗಿ ಬಂದಳು. ಎದುರು ಫ್ಲ್ಯಾಟ್ನವರು ಪರಿಚಯ ಮಾಡಿಕೊಂಡು ಅವರ ಮನೆಯ ಕೆಲಸ ಮುಗಿದಿದ್ದರಿಂದ ಅದೇ ಮನೆ ಕೆಲಸದವಳನ್ನು ತನ್ನ ಮನೆಗೂ ಬಂದು ಮಾಡಿಕೊಡುವಂತೆ ಗೊತ್ತುಪಡಿಸಿಕೊಂಡಳು. ಗಿರಿಜಾ ಬಂದು ಬೇಗ ಬೇಗ ಮನೆ ಕೆಲಸ ಮುಗಿಸಿ ಬಟ್ಟೆಯನ್ನು ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಿಸಿದ್ದು ಆಯಿತು. ಅಷ್ಟರಲ್ಲಿ ಅಂಕಿತಾ ಸ್ನಾನ ಮುಗಿಸಿ ಬಂದಳು. ಗಿರಿಜಾಳ ಸಹಾಯ ಪಡೆದು ಮನೆಗೆ ಎಲ್ಲ ಕಡೆ ಕರ್ಟನ್ ಹಾಕಿಸಿ ಇಬ್ಬರ ಬಟ್ಟೆ ಬರೆ ನೀಟಾಗಿ ವಾರ್ಡ್ರೂಬ್ಗೆ ಸೇರಿತು. ಆ ಮನೆಗೆ ಗೃಹಿಣಿ ಬಂದಿದ್ದರಿಂದ ಬ್ಯಾಚುಲರ್ ಫ್ಲಾಟ್ ಆಗಿರದೆ ಈಗ ಲಕ್ಷಣವಾಗಿ ಮನೆ ಎನಿಸಿತು. ಅನಿಕೇತ್ ಮನೆಗೆ ಬರುವಷ್ಟರಲ್ಲಿ ಗಂಟೆ 9 ಆಗುತ್ತಿತ್ತು. ತನ್ನ ಮನೆ ನವೀನವಾಗಿ ಬದಲಾಗಿರುವುದನ್ನು ಕಂಡು ಅವನು ಬೆರಗಾದ. ಸಾಕು, ಬೇಡ ಅಂತ ಊಟ, ತುಸು ಟಿವಿ ನೋಡಾಟ, ನಿದ್ರೆ, ಹೀಗೆ ದಿನಚರಿ ಮುಂದುವರಿಯಿತು. ನವ ದಾಂಪತ್ಯದ ಯಾವ ಸೊಗಸೂ ಇಲ್ಲ. ಸರಸ ಸಲ್ಲಾಪ ಮೊದಲೇ ಇರಲಿಲ್ಲ. ಇದೆಂಥ ನೀರಸ ಬದುಕು! ಮಾನವೀಯತೆಗಾಗಿ ಆದರೂ ಗಂಡ ತನ್ನೊಂದಿಗೆ ಪ್ರೀತಿಯಿಂದ ಎರಡು ಮಾತನಾಡಬಾರದೆ ಎಂದು ಅವಳ ಮನ ಹಂಬಲಿಸಿತು. ಇಡೀ ವಾರ ಹೀಗೆ ಕಳೆಯಿತು. ಅದರ ಮಾರನೇ ದಿನ ಊಟ ಮುಗಿಸಿ ಮಲಗಲು ಬಂದ ಗಂಡನನ್ನು ಅಂಕಿತಾ ತಡೆದಳು. 5 ನಿಮಿಷ ಕೂರ್ತೀರಾ? ಅಡುಗೆ ಮನೆ ಕೆಲಸ ಮುಗಿಸಿ ಬೇಗ ಬರ್ತೀನಿ. ನಿಮ್ಮ ಹತ್ತಿರ ಅಗತ್ಯವಾಗಿ ಮಾತನಾಡಬೇಕಿದೆ. ಓ, 10:30 ಆಗೋಯ್ತು. ಬೆಳಗ್ಗೆ ಬೇಗ ಆಫೀಸ್ಗೆ ಹೊರಡಬೇಕು. ಈಗ ಮಲಗುತ್ತೀನಿ. ನಾನು ನಾಳೆಯಿಂದ ಆಫೀಸ್ಗೆ ಹೊರಡಬೇಕು. ಇವತ್ತಿಗೆ ನನ್ನ ರಜೆ ಮುಗಿಯಿತು. 2 ನಿಮಿಷ ಕೂತ್ಕೊಳ್ಳಿ, ಬಂದೆ ಎಂದು ಟಿವಿ ಮತ್ತೆ ಆನ್ ಮಾಡಿ ಅವಳು ಒಳಗೆ ಹೋಗಿ ಬೇಗ ತನ್ನ ಕೆಲಸಗಳನ್ನು ಮುಗಿಸಿಕೊಂಡು ಬಂದಳು. ಹೇಳು, ಏನು ಮಾತನಾಡಬೇಕು ಅಂದೆ? ನಿಮಗೆ ನನ್ನ ಮೇಲೆ ಕೋಪವೇ? ಇಲ್ಲವಲ್ಲ, ಯಾಕೆ ಕೇಳ್ತಿದೀಯಾ? ನಾನೇನು ಕೇಳ್ತಿದ್ದೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ ಬಿಡಿ. ಪ್ಲೀಸ್, ಈ ಬಗ್ಗೆ ನನ್ನ ಹತ್ತಿರ ಅಲ್ಲ, ಡ್ಯಾಡಿ ಹತ್ತಿರ ನೀನು ಮಾತನಾಡು. ಈ ಮದುವೆ ನಾನು ನಿರ್ಧರಿಸಿದ್ದು ಅಲ್ಲ, ಅವರೇ ನಿರ್ಧರಿಸಿದ್ದು. ಆದರೆ ಮದುವೆ ಮಾಡಿಕೊಂಡವರು ನೀವೇ ತಾನೇ? ಯಾರೂ ನಿಮ್ಮನ್ನು ಹಸೆಮಣೆಗೆ ಎಳೆದು ತರಲಿಲ್ಲವಲ್ಲ? ಅದು ಗೊತ್ತಿದೆ ಬಿಡು. ಈ ಮದುವೆಗೆ ನಿಮಗೆ ಎಳ್ಳಷ್ಟು ಒಪ್ಪಿಗೆ ಇರಲಿಲ್ಲವೇ? ಇಲ್ಲ, ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಆಯಿತು. ಸರಿ ಆಯಿತು ಬಿಡಿ. ನಿಮಗೆ ಒಂದು ವಿಷಯ ತಿಳಿಸಬೇಕಿತ್ತು. ಅದೇನದು? ನಾವಿಬ್ಬರೂ ಕೆಲವು ದಿನಗಳಾದರೂ ಫ್ರೆಂಡ್ ಥರ ಇರಲಾಗದೆ? ಅಂದರೆ ನೀನು ಹೇಳುವುದೇನು? ವಿಷಯ ಇಷ್ಟೇ. ಉನ್ನತ ಶಿಕ್ಷಣಕ್ಕಾಗಿ ನಾನು ಅಮೆರಿಕಾಗೆ ಅಪ್ಲೈ ಮಾಡಿದ್ದೀನಿ. ಒಂದು ತಿಂಗಳ ನಂತರ ನನಗೆ ಇಂಟರ್ವ್ಯೂ ಇದೆ. ಅದು ಓಕೆ ಆದರೆ ನಾನು ನಮ್ಮ ಆಫೀಸ್ ಮುಖಾಂತರ ಅಲ್ಲಿನ ಕೋರ್ಸ್ಗೆ ಸೇರಿ ಹಾಗೆ ಅಮೆರಿಕಾ ಯೂನಿಟ್ನಲ್ಲಿ 5 ವರ್ಷ ಕೆಲಸ ಮಾಡಬೇಕಾಗುತ್ತೆ. ಇದು ಕಾಂಟ್ರಾಕ್ಟ್. ಇನ್ನೊಂದು ತಿಂಗಳು ಮುಗಿದ ನಂತರ ಹೇಗೋ ನಾನು ಹೊರಡುತ್ತೀನಿ. ಅಲ್ಲಿಯವರೆಗೂ ಮುಖ ತಿರುಗಿಸಿಕೊಂಡು ಜಗಳ ಆಡುವ ಬದಲು ನಾವೇ ಗೆಳೆತನ ಮುಂದುವರಿಸಬಾರದು?
ಅನಿಕೇತನಿಗೆ ಈ ಐಡಿಯಾ ಓಕೆ ಅನಿಸಿತು. ಅದಾದ ಮೇಲೆ ಇಬ್ಬರೂ ನಿದ್ರಿಸಿಬಿಟ್ಟರು. ಮಾರನೇ ದಿನ ಬೆಳಗ್ಗೆ ಎಂದಿನಿಗಿಂತ ಬೇಗ ಎದ್ದು ಅವಳು ಇಬ್ಬರಿಗೂ ಆಗುವಂತೆ ತಿಂಡಿ, ಊಟದ ಡಬ್ಬಿಗೆ ರೆಡಿ ಮಾಡಿಕೊಂಡಳು. ಇವಳು ರೆಡಿ ಆಗುವಷ್ಟರಲ್ಲಿ ಅನಿಕೇತ್ ಹೊರಟುಬಿಟ್ಟ. ಗಿರಿಜಾ ಮನೆ ಕೆಲಸ ಮುಗಿಸುವಷ್ಟರಲ್ಲಿ ಅಂಕಿತಾ ಆಫೀಸ್ಗೆ ಹೊರಡಲು ತಯಾರಾಗಿ ಬೀಗ ಹಿಡಿದು ಸಿದ್ಧಳಾಗಿದ್ದಳು. ಹೀಗೆ ಹೊಸ ದಿನಚರಿ ಶುರುವಾಯಿತು. ಸಂಜೆ ಅವಳು 8 ಗಂಟೆಗೆ ಬಂದರೆ ಅವನು 9 ಗಂಟೆಗೆ ಬರುತ್ತಿದ್ದ. ಮೊದಲು ತುಸು ಟೀ ಕುಡಿದು ಇಬ್ಬರು ನಂತರ ಊಟ ಮಾಡಿ 11 ಗಂಟೆಗೆ ನಿದ್ದೆ, 5:30ಕ್ಕೆ ಅಲಾರಾಂ. ಶನಿವಾರ ಇಬ್ಬರಿಗೂ ಅರ್ಧ ದಿನ. ಮನೆಗೆ ಬಂದು ಊಟ ಮುಗಿಸಿ ವಿಶ್ರಾಂತಿ ಪಡೆದು ಸಂಜೆ ಹೊರಗೆ ತಿರುಗಾಡಲು ಹೋಗುತ್ತಿದ್ದರು. ಒಮ್ಮೊಮ್ಮೆ park, hotel, cinema, shopping mall ಹೀಗೆ ಎಲ್ಲಾದರೂ ಒಂದು ಕಡೆ. ಭಾನುವಾರನೂ ಹಾಗೆ ಆಗುತ್ತಿತ್ತು. ಒಟ್ಟಾರೆ ಅವರ ಜೋಡಿ ಫ್ರೆಂಡ್ಸ್ ಪಾರ್ಟಿ ಎಂದು ಬೆಂಗಳೂರು ಪೂರ್ತಿ ಸುತ್ತಾಡುತ್ತಿದ್ದರು. ಅವರಿಬ್ಬರನ್ನು ಜೊತೆ ಜೊತೆಗೆ ಕಂಡರೂ ಯಾರೂ ಯುವ ಪ್ರೇಮಿಗಳಿರಬೇಕು ಎಂದು ಭಾವಿಸುತ್ತಿದ್ದರೇ ಹೊರತು ಹೊಸದಾಗಿ ಮದುವೆಯಾದವರು ಎಂದು ಯಾರಿಗೂ ಅನಿಸುತ್ತಿರಲಿಲ್ಲ. ಅವರಿಬ್ಬರ ನಡುವೆ ಅಂಥ ಸಲುಗೆ ವರ್ತನೆ ಇರಲೇ ಇಲ್ಲ. ಇದರಿಂದ ಅನಿಕೇತನಲ್ಲಿ ಕ್ರಮೇಣ ದೊಡ್ಡ ಬದಲಾವಣೆ ಆಗತೊಡಗಿತು. ಈಗ ಅವನ ಎಲ್ಲ ಕೆಲಸಗಳಿಗೂ ಅವಳ ನೆರವು ಬೇಕೇ ಬೇಕು. ಹಿಂದಿನ ಥರ ಎಲ್ಲೋ ಉಡಾಫೆಯಿಂದ ಇರಲು ಆಗುತ್ತಿರಲಿಲ್ಲ. ಅವಳ ಮಾತು, ನಗು, ಒಡನಾಟ ಅವನಿಗೆ ಹೊಸ ಸ್ಫೂರ್ತಿ ನೀಡುತ್ತಿತ್ತು. ಅವಳಿಲ್ಲದೆ ತಾನೊಬ್ಬನೇ ಹೊರಗೆ ಸುತ್ತಾಡುವುದು ಅವನಿಗೆ ಕಷ್ಟವಾಗತೊಡಗಿತು. ಫ್ರೆಂಡ್ಸನ್ನು ಭೇಟಿಯಾಗಲು ಒಬ್ಬನೇ ಹೋದಾಗ ಯಾಕೆ ಹೆಂಡತಿ ಬರಲಿಲ್ಲವೇ ಎಂಬ ಪ್ರಶ್ನೆಗೆ ಎಷ್ಟು ಸಲ ಸುಳ್ಳು ಹೇಳಲು ಸಾಧ್ಯ? ಅದಲ್ಲದೆ ಅವಳ ಕಂಪನಿ ಇಲ್ಲದೆ ಅವನಿಗೆ ಈಗೀಗ ಯಾವುದೂ ಬೇಡ ಎನಿಸಿಬಿಟ್ಟಿತು. ಚಿನಕುರಳಿಯಂಥ ಅವಳ ಮಾತಿಗೆ ಉತ್ತರಿಸುತ್ತಾ ಈಗ ಅವನು ತನ್ನ ಮನದ ಭಾವನೆಗಳನ್ನು ತೋಡಿಕೊಳ್ಳುತ್ತಿದ್ದ. ಒಟ್ಟಿನಲ್ಲಿ ಕಲ್ಲು ವೀಣೆಯನ್ನು ಮೀಟಿ ಅದನ್ನು ನುಡಿಸುವಂತೆ ಮಾಡುವಲ್ಲಿ ಅಂಕಿತಾ ಯಶಸ್ವಿಯಾಗಿದ್ದಳು. ಅಂತೂ ಅಂಕಿತಾ ಇಂಟರ್ವ್ಯೂಗೆ ಹೊರಡುವ ದಿನ ಬಂದೇಬಿಟ್ಟಿತು. ಇಂಟರ್ವ್ಯೂ ಕೂಡ ಚೆನ್ನಾಗಿ ಆಯಿತು. USA ಹೋಗುವ 4 ಜನರಲ್ಲಿ ಅಂಕಿತಾಳ ಹೆಸರು ಕೂಡ ಇತ್ತು. ಈ ವಿಷಯ ತಿಳಿದ ಅನಿಕೇತ್ ಅವಳಿಗೆ ಅಭಿನಂದನೆ ತಿಳಿಸಿ ಅವಳಿಗೆ ಪಾರ್ಟಿ ಕೊಡಲು ಒಂದು ಹೋಟೆಲ್ಗೆ ತೆರಳುತ್ತಾರೆ. ಅಲ್ಲಿ ಊಟ ಮಾಡುತ್ತಾ ಇಬ್ಬರಿಗೂ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದ ನಂತರ ಅವನಿನ್ನೂ ಮಲಗಿರುವ ಹಾಗೆ ಅವಳು ಎದ್ದು ತನ್ನ ಬಟ್ಟೆ ಬರೆಗಳನ್ನು ಸೂಟ್ಕೇಸ್ಗೆ ಪ್ಯಾಕ್ ಮಾಡತೊಡಗಿದ್ದಳು. ಅವಳ ಪ್ಯಾಕಿಂಗ್ ನಡೆದಿರುವಾಗಲೇ ಅವನು ಕಣ್ಣು ಉಜ್ಜುತ್ತಾ ಎದ್ದು ಬಂದ. ಇದೇನು ಪ್ಯಾಕಿಂಗ್ ನಡೀತಿದೆಯಲ್ಲ, ಎಲ್ಲಿಗಾದರೂ ಹೊರಡಬೇಕೇ?
ಅವನು ಮುಗ್ಧನಂತೆ ಪ್ರಶ್ನಿಸಿದ. ನಾನು ಅವತ್ತೇ ಹೇಳಿದೆನಲ್ಲ, ಒಂದು ತಿಂಗಳು ನಮ್ಮ ಗೆಳೆತನ ಸುಸೂತ್ರವಾಗಿ ಮುಂದುವರಿಯಿತು. ಇನ್ನು ಮುಂದೆ ನೀವು ಸಂಪೂರ್ಣ ಸ್ವತಂತ್ರರು. USAಗೆ ಹೋಗಲು ಹೇಗೋ 2 ವಾರವಿದೆ. ಅಲ್ಲಿಯವರೆಗೂ 4 ದಿನ ಅಮ್ಮನ ಮನೆಯಲ್ಲಿರುತ್ತೇನೆ. ಅವರಂತೂ ಮುಂದೆ ನನ್ನನ್ನು ಬಹಳ ಮಿಸ್ ಮಾಡಿಕೊಳ್ಳುತ್ತಾರೆ. ಅಂದ್ರೆ ನೀನು ನನ್ನನ್ನು ಬಿಟ್ಟು ಹೊರಡಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀಯಾ? ಅವನ ಧ್ವನಿ ತುಸು ನಡುಗುತ್ತಿತ್ತು. ಈ ನಿರ್ಧಾರ ಖಂಡಿತ ನನ್ನದಲ್ಲ. ಈ ಮದುವೆ ನಿಮಗೆ ಇಷ್ಟವೇ ಇರಲಿಲ್ಲ. ನನ್ನ ಮುಖ ಕಂಡರೂ ಮಾತನಾಡಿಸದೆ ಇರಲು ನಿಶ್ಚಯಿಸಿದಾಗ ನಾನೇ ಗೆಳೆತನ ಮುಂದುವರಿಸುವ ಪ್ರಸ್ತಾಪವಿಟ್ಟೆ. ನೀವು ಕೂಡ ಸರಿ ಅಂದ್ರಿ. ಈಗ ಹೀಗೆ ಹೇಳಿದರೆ? ಹೌದು ಅಂಕಿತಾ, ಈ ವಿಷಯದಲ್ಲಿ ನಾನೇ ತಪ್ಪಿತಸ್ಥ ಅಂತ ನಿನ್ನ ಬಳಿ ಮತ್ತೆ ಮತ್ತೆ ಕ್ಷಮೆ ಕೇಳ್ತೀನಿ. ನಾನು ಈಗ ನಿನ್ನಲ್ಲಿ ಒಂದು ಮನವಿ ಮಾಡಿಕೊಳ್ಳಬಹುದೇ? ಭಾವುಕನಾಗಿ ಹೇಳಿದ. ಅದೇನು ಹೇಳಿ? ನಾವು ಒಂದು ತಿಂಗಳು ಗೆಳೆತನ ಮುಂದುವರಿಸಿದೆವು. ಅದು ಶಾಶ್ವತವಾಗಿ ಪ್ರೇಮವಾಗಿ ಸುಖಿ ದಾಂಪತ್ಯವಾಗಿ ಬದಲಾಗಬಾರದೆ? ಒಂದು ತಿಂಗಳ ಈ ಅಂತರದಲ್ಲಿ ನಿನ್ನನ್ನು ಬಿಟ್ಟು ನಾನು ಇರಬಲ್ಲೆ ಎಂಬ ಧೈರ್ಯ ಖಂಡಿತ ಇಲ್ಲ. ಯಾವುದೋ ಹಳೆಯ ಮಾತಿಗೆ ಕಟ್ಟು ಬಿದ್ದು ನಮ್ಮ ಪ್ರಸ್ತುತ ಜೀವನ ವ್ಯರ್ಥವಾಗಬೇಕೆ? ಮದುವೆಯ ಮೊದಲ ದಿನದಿಂದಲೂ ಗಂಡನನ್ನೇ ಅಪಾರವಾಗಿ ಪ್ರೇಮಿಸುತ್ತಿದ್ದ ಅವಳು ಓಡಿಬಂದು ಅವನನ್ನು ತಬ್ಬಿಕೊಂಡಳು. ಅವನ ಕಣ್ಣಲ್ಲಿ ಆನಂದಬಾಷ್ಪವಿತ್ತು. ಇನ್ನು ಅವರಿಬ್ಬರು ಅಮೆರಿಕಾಗೆ ಮಧುಚಂದ್ರಕ್ಕೆ ಎಂದು ಹೊರಟರು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.